Mummy ಅಕ್ಕ ಏನ್ ಮಾಡ್ತಾ ಇದ್ದೀರಾ?
ಹಸಿ ಗೊಜ್ಜು.
ಹಸಿ ಗೊಜ್ಜು. ಟೈ ಇವಾಗ ಇವಾಗ ಟೈಮ್ ಏನ್ ಹೇಳು?
ಟೈಮ್ ಹನ್ನೆರಡು ಗಂಟೆ.
ಬಾಯಿಂದ ನೀರ್ ಬರುತ್ತೆ ಸರಿ, ಮೂಗಿಂದ ಕೊಡ್ತಾ ಇದ್ದೀನಿ.
ಬಾಯ್ ಬಾಯ್ ಬಾಯ್.
ಫೋನ್ ಮಾಡು, ಗ್ಯಾಸ್ ಮೇಲೆ ಆಫ್ ಮಾಡು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಆ, ಅಕ್ಕ ಬಂದು ಅವ್ರ ಮನೆಗೆ ಹೋಗ್ತಾ ಇಲ್ಲ. ಸೊ ಅವಾಗ ಅರುಣ್ ಕೂಡ ಬಾ ನಾವು ಡ್ರಾಪ್ ಮಾಡಕ್ ಹೋಗೋಣ ಅಂತ ಅಂದ್ರು. Because ನಾವ್ ಆಕ್ಚುಲಿ ಲಾಂಗ್ ಡ್ರೈವ್ ಹೋಗ್ಬೇಕಿತ್ತು. ಸೊ ಲಾಂಗ್ ಡ್ರೈವ್ ನೆಪ್ತಿಲ್ಲ, ನಾವು ಡ್ರಾಪ್ ಮಾಡ್ಬಿಡೋಣ ಬಿಡು, ಪರವಾಗಿಲ್ಲ, ಸುಮ್ನೆ ಆಟೋಗೆ ಯಾಕೆ ಮುನ್ನೂರು ರೂಪಾಯಿ ಕೊಡ್ಬೇಕು ಅನ್ಕೊಂಡು ಇವಾಗ ನಾವು ಡ್ರಾಪ್ ಮಾಡಕ್ಕೆ ಅಂತ ಆ, ಹೊರಟಿದೀವಿ.
I didn't like it.
ಅಂಡ್ ಸುಮ್ನೆ ಅಂಗಡಿ ಹತ್ರ ಬಂದು ಆ, ದೋಸೆ ಪಿಜ್ಜಾ ಎಲ್ಲ ತಿನ್ನೋಣ ಅಂತ ಬಂದ್ವಿ ಫ್ರೆಂಡ್ಸ್.
I didn't like your dumma.
ಅಂಡ್ ಇದು ಬಂದು ನಮ್ಮ ಅಂಗಡಿ. ಸೊ ಇದು ಒಂದು ಪಿಜ್ಜಾ ಅಂಗಡಿ, ಪಾವ್ ಭಾಜಿ ಹಾಗೂ ಆ ಲಾಸ್ಟ್ ಒಂದು ದೋಸೆ. ಅಂಡ್ ನಾನು ಇದು ಬೇಕಾದ್ರೆ ಲೊಕೇಶನ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ಲೀಸ್ ಬನ್ನಿ, ಟೇಸ್ಟ್ ಮಾಡಿ. ಆ, ನಾವು ಅವಾಗವಾಗ ಬರ್ತಾ ಇರ್ತೀವಿ. ನಮ್ಮ ನಮ್ಮಮ್ಮ, ನಮ್ಮಪ್ಪ, ನನ್ನ ತಂಗಿ ಯಾವಾಗ್ಲೂ ಇಲ್ಲಿ ಇರ್ತಾರೆ. ಟ್ರೈ ಮಾಡಿ ಹಾಗೂ ಮಾತಾಡ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
What I should answer your question?
ಏ ಡುಗ್ಗು
Boy.
ಡುಗ್ಗು ಅಂದ ತಕ್ಷಣ ಬರ್ಬೇಕಾ? ಲ- ಮುದಿನ ಸೇ ಹಾಯ್.
Hi. Bye, madam.
ಓ ಮಾಮ ಬಿಸಿ.
Tata, madam. Tata.
Hello ಎಲ್ಲರೂ, ಸೊ ಎಲ್ಲರೂ ತುಂಬಾ ಚೆನ್ನಾಗಿರ್ತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಎಸ್, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಒಂದು ಸಿಂಪಲ್ ಸೂಪರ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ನೀವು ಸ್ಟಾರ್ಟಿಂಗೇ ಕೇಳಿಸ್ಕೊಂಡ್ರಲ್ಲ, ನಾವು ಡ್ರೈವ್ ಹೋಗಬೇಕಿತ್ತು. ಬಟ್ then ಸರಿ ಡ್ರೈವ್ ನೆಪದಲ್ಲೇ ಅಕ್ಕ ಮತ್ತು ಭಾವಾಗೆಲ್ಲ ಡ್ರಾಪ್ ಮಾಡೋಣ ಅಂದ್ಕೊಂಡು ಅವ್ರ ಮನೆಗೆ ಹೋದ್ವಿ ಫ್ರೆಂಡ್ಸ್. Because drive ಅಂತ ಅಂದರೆ ಇನ್ನೇನು ರೋಡಲ್ಲೇ ಹೋಗೋದಲ್ಲ, ಸೊ ಅವ್ರ ಮನೆ ರೋಡಿಗೆ ಹೋಗೋಣ, ಸೊ ಅವ್ರ ಏರಿಯಾದಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಅವ್ರಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಬಂದಿದ್ವಿ. ಆ್ಯಂಡ್ ಇಲ್ಲಿ ಫಸ್ಟು ಗಾಡಿ ಹತ್ರ ಬಂದ್ವಿ. ಆ್ಯಂಡ್ ನಮ್ಮಮ್ಮ ಹಾಗೂ ತಂಗಿ ಕೂಡ ಬರ್ತೀನಿ ಅಂತ ಅಂದ್ರ, ಸರಿ ಆಯಿತು, ಒಂದು ಸ್ವಲ್ಪ ಜನ ಕಸ್ಟಮರ್ಸ್ ಇದ್ರಲ್ಲ, ಸೊ ಅವ್ರದ್ದು ಎಲ್ಲ ಅಂದರೆ ಅವ್ರಿಗೆಲ್ಲ ದೋಸೆ ಪೀಸ್ ಎಲ್ಲ ಕೊಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಒಂದು ಫೈವ್ ಟೆನ್ ಮಿನಿಟ್ಸ್ ಹಾಗೆ ಸ್ವಲ್ಪ ಮಾತಾಡ್ಕೊಂಡಿದ್ವಿ. ಹಾಗೂ ಒಂದು ಸ್ವಲ್ಪ ದೋಸೆ ಕೂಡ ಟ್ರೈ ಮಾಡಿದ್ವಿ. ಸೊ ಕೆಲವೊಬ್ಬರು ಹೊಸ ಸಬ್ಸ್ಕ್ರೈಬರ್ಸ್ ಕೇಳ್ತಾಯಿದ್ರು, ನಿಮ್ಮ ಅಪ್ಪ ಹಾಗೂ ಅಮ್ಮ ಏನು ಕೆಲಸ ಮಾಡ್ತಾರೆ, ಅಂಗಡಿ ಅಂತಾರಲ್ಲ ಯಾವ ಅಂಗಡಿ ಅಂತ. ಸೊ ಫ್ರೆಂಡ್ಸ್, ಇದೇ ನಮ್ಮ ಆಸ್ತಿ ಅಂತಲೇ ಹೇಳ್ಬೋದು. ದೋಸೆ ಅಂಗಡಿ, ಪಿಜ್ಜಾ ಅಂಗಡಿ ಹಾಗೂ ಪಾವ್ ಭಾಜಿ ಅಂಗಡಿ. ನಾ ಹುಟ್ಟಿದಾಗ ಅಂದರೆ ನಾನು ಹುಟ್ಟಿದಾಗಿಂದಾನೂ ನಮ್ಮಪ್ಪ ದೋಸೆ ಎಲ್ಲ ಅಂದರೆ ದೋಸೆ ಶಾಪೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ನಮ್ಮದು ಬಂದು ಈ ಥರ ಸ್ಟ್ರೀಟ್ ಶಾಪಿಂಗ್ ಫ್ರೆಂಡ್ಸ್. ಸೊ ನಮ್ಮ ಮಹಾಲಕ್ಷ್ಮಿ ಬಂದು ಇದೇನೆ. ಸೊ ಪ್ಲೀಸ್ ಎಲ್ಲರೂ ಬನ್ನಿ, ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಒಂದ್ಸತಿ ಬಂದು ಟೇಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮು ಕೂಡ ಬರ್ತೀರಾ ಅಂತ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ.
ಇಲ್ಲಿ ಒಂದ್ ಐದ್ ಸಾವಿರ ಚಿಪ್ಸ್ ತಗೋಬಹುದು ನೀನು ಅದ್ರಲ್ಲಿ. ಒಂದ್
ಅಮ್ಮ ನನ್ ಬಂಗಾರಿ ತಾನೇ ನೀನ್.
ಫೈವ್ ಹಂಡ್ರೆಡ್ಗೆ ಎಷ್ಟು ಫಿಫ್ಟಿ ಚಿಪ್ಸ್ ತಗೋಬೋದಾ
ಹ್ಮ್ ಫಿಫ್ಟಿ ಬರುತ್ತೆ.
ಅಲ್ವಾ?
ಹ್ಮ್ ಫಿಫ್ಟಿ ಚಿಪ್ಸ್ ತಿಂತೀಯಾ, ಹಂಡ್ರೆಡ್ ಚಿಪ್ಸ್ ತಿಂತೀಯಾ ಮಗ್ನೆ?
ನನಗೆ ಜಾಸ್ತಿ ತಗೋಬೇಕು ಅಂತ.
ಏ ಲಚ್ಚು, ಚಾಟ್ ತಿನ್ನೋಣ. ಏ ಬಾರಿ ಅಡಿ, ಚಾಟ್ ತಿನ್ಕೊಂಡು ಆರಾಮಾಗಿ ಹೋಗೋಣ.
ಅವ್ರ ಅಪ್ಪ ಹತ್ರ ಲಕ್ಷ
ಏ ಗೋ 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 ಅಪ್ಪ ಕಮ್.
ಬಿಡು, ನಾವೆಲ್ಲ ಬರಲ್ಲ ಮಗ್ನೆ, ಬೇಡ ಬಿಡು ನಾವೆಲ್ಲ ನಿನ್ಗೆ.
ಹೋಗಿ, ನಾನು ನೆಕ್ಸ್ಟ್ ಹೋಗ್ತೀನಿ.
ನಿನ್ ಸೈಡ್.
ಇಲ್ಲಿ ಅವರಲ್ಲ, ಇಲ್ಲಿ ಟೂ ಬಾಯ್ಸ್.
ಅವರೆಲ್ಲ ಕರ್ಕೊಬಿಡು.
ಅದ್ರಲ್ಲಿ ಮುಂದೆ ಲೆಫ್ಟ್ ತಗೊಂಬತ್ತಲ್ಲ ಕುಂತ
ಹಾ, ಅಲ್ಲಿ ಮುಂದೆ.
ಮತ್ತೆ left, right right sorry.
Mummy
ಅಲ್ಲ, ಹಿಂಗೂ ತಗೊಂಡು ಹೋಗ್ಬೋದು, ಬೇಕಾದ್ರೆ ಹಿಂಗೂ.
ಹಾಯ್ ಹೇಳು.
ಹಾಯ್ ಹಾಯ್.
ಓಕೆ ಫ್ರೆಂಡ್ಸ್, ಅಕ್ಕ ಮನೆಗೆ ಬಂದಿದೀವಿ ಅಂಡ್ ಇಲ್ಲಿ ನೋಡ್ಬೋದು. ಮಮ್ಮಿ ಅಕ್ಕ ಏನ್ ಮಾಡ್ತಾ ಇದ್ದೀರಾ?
ಹಸಿ ಗೊಜ್ಜು.
ಹಸಿ ಗೊಜ್ಜು. ಟೈ ಇವಾಗ ಇವಾಗ ಟೈಮ್ ಏನ್ ಹೇಳು?
ಟೈಮ್ ಹನ್ನೆರಡು ಗಂಟೆ, ಕರೆಕ್ಟಾಗಿ ಹನ್ನೆರಡು ಗಂಟೆ.
ಟೈಮ್ ಫ್ರೆಂಡ್ಸ್ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ ನೋಡಿ.
ಹ್ಮ್
ಹಸಿ ಗೊಜ್ಜು ಯಾಕೆ ಹಸಿ ಗೊಜ್ಜು ಸ್ಪ- ಏನು ಅಮ್ಮ ಅಕ್ಕ ತ- ತಂಗಿದ್ರು ಬಂದ್ರೆ ನೀನು ಹಸಿ ಗೊಜ್ಜು ಮಾಡ್ಕೊಡ್ತಾ ಇದೀಯ ನಮ್ಗೆ?
ಇಷ್ಟೊತ್ತಲ್ಲಿ ಬಂದ್ರೆ ಅದೇ ಮಾಡು. ಬೇಗ ಬಂದಿದ್ರೆ ಚಿಕನ್ ಮಟನ್ ಮಾಡ್ಬೇಕಾಗಿತ್ತು.
ಹಾ, ಅಮ್ಮ ತಂಗಿದಿರು ಬಂದಿದ್ದಾರೆ, ಮಟನ್ ಚಿಕನ್ ಮಾಡೋದ್ ಬಿಡ್ಸಿ ಹಸಿ ಗೊಜ್ಜು ಅಂತೆ.
ಮನುಷ್ಯರ ಟೈಮಲ್ಲಿ ಲಕ್ಷ್ಮಮ್ಮ, ಮನುಷ್ಯರು ಓಡೋ ಟೈಮಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ, ದೆವ್ಗಳು ಓಡೋ ಟೈಮಲ್ಲಿ ಅಲ್ಲ.
ಏನ್ರಿ ದೇವ್ಗಳಿಗೆ ಹಸಿ ಗೊಜ್ಜು ಕೊಡ್ತಾರ? ನನ್ ನಂದು ಊಟ ಆಗಿದೆ ಫ್ರೆಂಡ್ಸ್, ಬಟ್ ಆದ್ರೂ ಬಾಯಲ್ಲಿ ನೀರ್ ಬರ್ತಿದೆ. ಅಕ್ಕ ಎಷ್ಟ್ ಗ್ಲಾಸ್ ಅಕ್ಕಿ ಇಟ್ಟಿದ್ಯಾ?
ನಮ್ಮ ಅಮ್ಮನ ಹತ್ರ ಒಂದೆರಡು ತುತ್ತು ಇಸ್ಕೊತೀನಿ.
ಬಾಯಲ್ಲಿ.
ಹಸಿ ಗೊಜ್ಜು ರೆಸಿಪಿ ಹೇಳ್ಬಿಡು ಹಂಗೇನೆ ಪಟ ಪಟ ಅಂತ.
ಏನಿಲ್ಲ, ಚೆನ್ನಾಗಿ ಹುಣಸೆ ಹುಳಿ ಕಿವುಚ್ಬಿಟ್ಟು, ಹುಣಸೆಹಣ್ಣು ಕಿವುಚ್ಬಿಟ್ಟು ಅದ್ರೊಳಗೆ ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಈರು ಟೊಮ್ಯಾಟೊನ ಚೆನ್ನಾಗಿ ಇದು ಸುಡಬೇಕು ಇದರಲ್ಲಿ.
ಹಾ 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 ಬದ್ನೆಕಾಯಿನೂ ಸುಡ್ತಾರೆ ತಾನೆ?
ಹಾಂ, ಬದನೆಕಾಯಿನೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸುಟ್ಬಿಟ್ಟು.
ಹಾ ಹಾ
ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಕಿವುಚ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕೊಂಡು ತಿಂದರೆ ಬಿಸಿ ಬಿಸಿ ಅನ್ನಕ್ಕೆ
ಹಾ ಕೈ ತೊಳಿಬಾರ್ದು ಹಂಗೆ.
ಕೈ ತೊಳೆದಿರಿ ಮಗು.
ಸಕ್ಕದಾಗಿರುತ್ತೆ ಅಲ್ವಾ ಫ್ರೆಂಡ್ಸ್?
ಮಸ್ತಾಗಿರುತ್ತೆ.
ಸಕ್ಕದಾಗಿರುತ್ತೆ.
ಇದು ಇದನ್ನ ಚೆನ್ನಾಗಿ ಆ್ಯಕ್ಚುಲಿ ಇದನ್ನ ರುಬ್ಬಾರ್ದು, ಹಿಂಗೆ ಹಿಂಗೆ ಕಿವುಚ್ಬೇಕು ಹಿಂಗೆ, ಆವಾಗ ಅದ್ರದ್ದು ಟೇಸ್ಟ್ ಜಾಸ್ತಿ.
ಹಾ ಹಾ
ನಿಮ್ಮಲ್ಲಿ ಯಾರೆಲ್ಲ ಈ ಹಸಿ ಗೊಜ್ಜನ್ನ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ಆಕ್ಚುಲಿ ಹಸಿ ಗೊಜ್ಜು ಅಕ್ಕ ಮುದ್ದೆಗೆ ಸಕ್ಕತ್ತಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಅನ್ನಕ್ಕೆ.
ಬಾಯಿಂದ ನೀರು. ಹಸಿ ಗೊಜ್ಜು ನಾವು ಮ- ಮುಂಚೆ ರೆಗ್ಯುಲರ್ ಆಗಿ ಮಾಡ್ತಾ ಇದ್ವಿ, ಇವಾಗ ವರ್ಷಗಳೇ ಆಗವೆ ಇವೆಲ್ಲ ಮಾಡಿ ಅಲ್ವಾ?
ಹೌದು ಹೌದು, ಅವಾಗ ನಾವು ಚಿಕ್ಕವ್ರಿರ್ಬೇಕಾದ್ರೆ ತುಂಬಾ ಮಾಡ್ಕೊಂಡು ತಿಂತಾ ಇದ್ವಿ, ಇದೇ ಜಾಸ್ತಿ ಇಷ್ಟ ಆಗ್ತಿತ್ತು ಅವಾಗ.
ಹಾ ಹಸಿ ಗೊಜ್ಜು. ರಂಗ ಅಂಕಲು ತಟ್ಟೆಲೇನೆ ತಟ್ಟೆಲೇನೆ ನೀರ್ ಹಾಕ್ಬಿಟ್ಟು ಒಂದ್ ಅರ್ಧ ತಟ್ಟೆಲೆ ಕಿವುಚ್ಬಿಡೋದು.
ಹ್ಮ್ ರಂಗಂಗಲ್ ತಟ್ಟೆನೆ ಕಿವುಚ್ಬಿಡೋದು ಹಿಂಗೆ ಹಸಿ ಗೊಜ್ಜು, ಸಖತ್ತಾಗಿರೋದು ಅದ್ರ ಟೇಸ್ಟ್.
ಅಯ್ಯೋ ರಾಮ. ಸೊ ಫ್ರೆಂಡ್ಸ್, ಟೈಮ್ ಅದೇ ಹೇಳ್ದಂಗೆ ಟ್ವೆಲ್ ಓ ಕ್ಲಾಕ್ ಆಗಿದೆ. ಸುಮ್ಮನೆ ಡ್ರಾಪ್ ಮಾಡೋಣ ಅನ್ಕೊಂಡು ಬಂದಿತ್ತು, ಬಟ್ ಮಮ್ಮಿ ಮತ್ತೆ ನಂದು ಊಟ ಮಾಡಿರ್ಲಿಲ್ಲ. ಸರಿ ಆಯ್ತು ಅನ್ಕೊಂಡು ನಂದುಗೆ ಹಸಿಗೊಜ್ಜು ಬೇಕಿತ್ತು. ಸೊ ಅದಕ್ಕೆ ಹಸಿಗೊಜ್ಜು ಅನ್ನ, ಬಿಸಿ ಬಿಸಿ ಅನ್ನ ಇನ್ನೇನಾಯ್ತು, ವಿಷಲ್ ಬಂದಾಯ್ತು. ಇವಾಗ ಊಟ ಮಾಡ್ಬಿಟ್ಟು ರೈಟ್ ಬ್ಯಾಕ್ ಟು our ನಮ್ಮ ಮನೆಗೆ.
ಅವ್ನು ಮಾಡ್ದ ಮಾಡ್ದ ಸುಮ್ಮನೆ ಮತ್ತೆ ಭಯ ಹೆಂಗೋ ಹೇಳ್ತಾರೆ ನೀನು ಎಷ್ಟು ಒಳ್ಳೆಯವರು ಅಂತ ಅಂತ.
ಏನ್ರಿ ಏನಂತ ಜಿಂಕ ಇಲ್ಲಿ ಮ ಇವನ್ ಕೆಳಗೆ ಮಲ್ಗವನೆ, ಚಿಂಬಿ ಮೇಲ್ ಮಲಗಿದ್ದಾನೆ. ಚಿಂಬ ಚಿಂಬುಂಗೆ ನಾವು ಬೆಡ್ಶೀಟ್ ಆಸ ಆಮೇಲೆ ಹೊತ್ಸಲ್ಲ, because bedsheet ಹಾಕಿದ ತಕ್ಷಣ ನಾನು ಎದ್ದು ಬಿಡ್ತಾನೆ. ಮುದ್ದಿನ ಬೆಡ್ಶೀಟ್ ಇಲ್ದಲೇ ಮಲಗಲ್ಲ ಅಲ್ವಾ ಮಗನೇ? ಮುದ್ದಿನ ಆಚು ಲವ್ಸಿ ಓಕೆ ಬಂಗಾರ ನೀನು. ಈ ಅರುಣಂಗೆ ಲೆಮನ್ ಟೀ ಬೇಕಂತೆ ಅಕ್ಕ. ಲೆಮನ್ ಇದೆಯೇನೆ ಅಕ್ಕ? ಇದ್ರಲ್ಲಿ ಮಾಡ್ಬೋದೇನೆ? ಕರೆಕ್ಟಾಗಿ ಹೇಳಿ, ಆಮೇಲೆ ಸುಮ್ಮ ಸುಮ್ಮನೆ ಏನಾರು ಮಾಡಿ ಮಾಡ್ಬೋದಾ?
ಹ್ಞೂ ಕಣೆ, ಹ್ಞೂ ಅಂತ ಇದ್ದೀನಿ ತಾನೇ.
Lemon lemon tea lemon tea lemon tea lemon tea.
ಓ, ನೀನ್ ಮಾಡ್ಕೊಳ್ಳೋದು.
ಏ ಮಾಡ್ತೀನಿ ಸುಮ್ರಿ, ಅದೇನು ದೊಡ್ಡ ಇದಾ ಅದು ಮಾಡೋಕ್ಕೆ ಎಷ್ಟೊತ್ತು ಬೇಕು? ಒಂದು ನಿಮಿಷ.
ಮಮ್ಮಿ, ಇನ್ನೊಂದು ಟೊಮೆಟೊ ಸುಟ್ಬಿಟ್ಟು ಹಾಕ್ಲಾ? ಖಾರ ಇನ್ನೂ ಬೇಕಿತ್ತು.
ಅಕ್ಕ ಬಂದಾಗ ನಿನ್ನ ಕಿಚನ್ ಎಷ್ಟು ಕ್ಲೀನಾಗಿತ್ತು. ಇತ್ತಾನೆ ಅದು ಎಲ್ಲೋ ಇತ್ತು.
<laughs>
ನಮ್ಗೆ ಇನ್ನೊಂದು ಗೊತ್ತದ, ಪಾನಿ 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 ಕುಡಿದ್ರೆ ಹಂಗೆ ಅನಿಸ್ತಾ ಇರೋದು ನಂಗೆ ಅದು.
ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ?
ನಂಗೆ ಆ ಸ್ಮೆಲ್ಲು ಹಂಗೆ ಬರ್ತಾ ಇದೆ ಪಾನಿಪುರಿದು ಪಾನಿದು.
ನೀನ್ ಟೇಸ್ಟ್ ಮಾಡ್ದಾ?
ಲಡ್ಡು ಮಂಟಿ ಟೆಸ್ಟ್ ಮಾಡ್ದ.
ಲಡ್ಡು ಕೊಟ್ಟೇನೆ
ಇಲ್ಲ, ಓ ಪಾಪ ವಾಂತಿ ಮಾಡ್ಬಿಡ್ತಾನ ಆಮೇಲೆ ಅವನು.
ಅಕ್ಕ. ಜಾಸ್ತಿ ಖಾರ ಮಾಡಬೇಡ, ಆಮೇಲೆ ತಿನ್ನಕ್ಕಾಗಲ್ಲ. ಆಮೇಲೆ ನಿನಗೆ ಬೆಳ್ಳು ಎಷ್ಟು ಉರಿತೆ ಗೊತ್ತಾ ಅದು?
ಈ ನೀರು ತಿನ್ನಲ್ಲ ಬಾಯಲ್ಲಿ.
ಅವಳು ನೋಡೋ ಮೆಣಸಿನ್ಕಾಯಿ ಹಂಗೆ ಕಿವುಚ್ತಾಳೆ ಒಮ್ಮೆ ಉರಿ ಬರ್ಲಿ ಅಂತದಕ್ಕೆ.
ನೀರು ಮಾಡ್ಕೊಳ್ಳಲ್ಲ ಬಾಯಲ್ಲಿ ಬರ್ತದೆ.
ಬೇಡವಾ ರೀ? ಬೇಡವಾ?
<laughs> ವಾವ್ ಫ್ರೆಂಡ್ಸ್, ಹೆಂಗಿದೆ ನೋಡಿ.
ಅಷ್ಟೇ ಕಣ ಹೋಗು, ಇತ್ನಾ ಪೈಸಾ ಬೇಕು ನಹೀ ಮಿಲೇಗಾ.
ಕೊಡೆ ಒಂಚೂರಾ, ಒಂಚೂರು ಉಪ್ಪಾಕಿ ಅಕ್ಕ, ಒಂಚೂರು ಸಾಲ್ಟ್ ಹಾಕು, ನಂಗೇನು ಹಾಕ್ಬೇಕು ಅನ್ಸ್ತೈತೆ.
ಹಾಕಿದೀನಿ. ಅನ್ನಕ್ಕೆ ಹಾಕಿದ್ನಲ್ಲ ಅಂತ.
ಹಾಕಿದ್ರೆ ಸಾಕು ಸುಮ್ಕಿರು.
ಅಯ್ಯ ಅರೆ ಡುಗ್ಗು,
ಅಂದ್ರೆ ಬೀಳೋ ಚಾನ್ಸೇ ಇಲ್ಲ ಅವನು. ಎಷ್ಟು ಹುಷಾರಾಗಿ ಏನೋ ಸರ್ಕಸ್ ಮಾಡಿ ಹಂಗೆ ಮಾಡಿ ತರ್ಸ್ಕೊಂಡ್ಬಿಡ್ತಾನೆ. ಏಯ್, ಒಂದ್ ಹೆಸರು ಬೀಳೋ ಪರವಾಗಿಲ್ಲ ಅಲ್ಲ.
ಅಯ್ಯೋ, ಸಿಂಹ ಎಷ್ಟು ಸರಿ ಬಿದ್ದಿದೆ ಪಾಪ.
ಸಿಂಬ ಸಿಂಬ ಆತರ
ನಾನಂತೂ ಇವನು ಹಂಗೆ ಬಿದ್ಬಿಡ್ತಾನೆ ಅನ್ಕೊಂಡಿದ್ದೆ, ಇವನ್ ಮಾತ್ರ ಹುಷಾರು.
ಸಿಂಬ ಅಂದ್ರೆ ಫಾಸ್ಟ್ ಅಲ್ಲ.
ನಿಧಾನ ಕುತ್ಕೋತಾನೆ.
ತುಂಬಾ ನಿಧಾನ ಅನ್ನೋದೇ ಇಲ್ಲ, ಇಲ್ಲಿಂದ ಅಲ್ಲಿಗೆ ಬಡ್ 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 ನೋಡ್ಬಿಡ್ತಾನೆ.
ಅಲ್ಲಿಂದ ಬರಡು, ಅಲ್ಲಿಂದ ಸ್ಟ್ರೈಟ್.
ಮಮ್ಮಿ ಎಷ್ಟು ಸ್ಟಿಫ್ ಆಗಿ ಕೂತ್ಕೊಂಡು ಅವ್ನು ಗೊತ್ತಾ, ಲಡ್ಡು ಕತ್ರು ಹಿಂಗ್ ನೋಡ್ತಾವನೆ.
ಇವ್ರೊಂಥರ ಹಿಂಗಿದ್ರೆ ಹಿಂಗೆ ಇರ್ತಾನೆ, ಹಿಂಗಿದ್ರೆ ಹಿಂಗೆ ಇರ್ತಾನೆ.
ಅವನು ಅಡ್ಲಾಡಲ್ಲ ಅವನು.
ಹಾ, ಒನ್ ಟೂ ತ್ರೀ ಗೋ ಲಡ್ಡು ಗೋ.
ಅವನು ಹಂಗೆ ಒಂದೇ ಕಡೆ ಆ ಕಡೆ ಈ ಕಡೆ ತಿರುಗ ತಿರುಗ್ಬಿಟ್ರೆ ಈ ಕಡೆ ತಿರುಗಿಲ್ಲ.
ಎಷ್ಟು
ಎಷ್ಟು
ಪಮ್ ಪಮ್ ಮಾಡು.
ತೋರ್ಸು, ಟ್ಯಾಗ್ ಮಾಡು ನನಗೆ.
ಸೇವ್ ಮಾಡು ಅದು. ಈ ನಗು ಬರ್ತಿದೆ ಅವ್ರಿಗೆ. ಇವರು ಸಿ ಕೊಚ್ಚೋದಿಲ್ಲ ಮಮ್ಮಿ. ಈ ಈ ಒಂದು ಜಾಗ ಎಷ್ಟು, ಇದೇ ಜಾಗ
ಲೆಮನ್ ಟೀ ಏನಪ್ಪ ಆಯಿತು.
ಅದು ಮಿಷಿನ್ ಇದೆಲ್ಲ ಕ್ಲೀನ್ ಮಾಡೋದು.
ಎಲ್ಲ ಸರ್ಪ ಹಾಕ್ಬಿಟ್ಟು.
ಹಾ, ಬೇಕಾದ್ರೆ ಸ್ವಲ್ಪ ಉಜ್ಬಿಟ್ಟು ಅದು ಇದು ಮಾಡ್ಬೋದು.
ಸೊ ಇಲ್ಲಿ ಅಕ್ಕ ಮನೆಗೆ ಬರೋದು ಕಂಪ್ಲೀಟ್ಲಿ ಒಂದು ಅನ್ಪ್ಲ್ಯಾನ್ ಅಂತಲೇ ಹೇಳ್ಬೋದು. Because ನಾವು ಡ್ರೈವ್ ಹೋಗೋದು ಹಾಗೂ ಅಕ್ಕವ್ರು ಹೊರಡೋದು ಒಂದೇ ಸಮಯ ಆಗಿತ್ತು. ಸೊ ಅದಕ್ಕೆ ಅಂದ್ಕೊಂಡು ಈ ಕಡೆ ಡ್ರೈವ್ ಬಂದ್ವಿ ಫ್ರೆಂಡ್ಸ್. ಡ್ರೈವು ಆಗುತ್ತೆ, ಅವಳು ಮನೆಗೆ ಡ್ರಾಪ್ ಮಾಡ್ದಂಗೂ ಆಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ದಿನ ಪೂರ್ತಿ ಟೈಮ್ ಕಳೆದಿದೆ ಒಂಥರ, ಹಾಗೂ ಅಕ್ಕ ಮನೇಲಿ ಟೈಮ್ ಸ್ಪೆಂಡ್ ಮಾಡಿದ್ದೆ ಒಂಥರ. Because ಎಲ್ಲರೂ ಸೇರಿಕೊಂಡು ನೈಟ್ ಹನ್ನೆರಡು ಗಂಟೆಗೆ ಹಸಿಗೊಜ್ಜು ಅನ್ನ ಮಾಡ್ಕೊ ಮಾಡಿ ಹಾಗೂ ಲೆಮನ್ ಟೀ ಮಾಡಿಕೊಡ್ದು ಏನೋ ಒಂಥರ ಚೆಂದ ಅನಿಸ್ತು ಗೊತ್ತಾ. ನಮ್ಮದೇ ಅಂತ ಕೆಲವೊಂದು ಪರ್ಸ್ನಲ್ ಟಾಕ್ಸ್, ಫ್ಯಾಮಿಲಿ ಟಾಕ್ಸ್ ಅಂತ ಇರುತ್ತಲ್ಲ, ಡಿಸ್ಕಷನ್ಸು ಅದು ಇದು ಒಂಥರ ಚೆನ್ನಾಗಿತ್ತು ಟೈಮು.
ಈ ಲೈಕ್ ಈ ಥರ ಒಂದು ಟ್ವೆಂಟಿ ಮಿನಿಟ್ಸ್ ಅರ್ಧ ಗಂಟೆನೂ ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರಲ್ಲ ಒಂಥರ ಸಿಕ್ಕಾಪಟ್ಟೆ ಒಂಥರ ಸ್ಟ್ರೆಸ್ ಬರ್ಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ನಿಮ್ಗೆ ಇನ್ನೊಂದು ಏನು ಗೊತ್ತಾ, ನನ್ನ ಅಕ್ಕ ಮನೆಗೆ ಬಂದ್ರಲ್ಲ ನನಗೆಲ್ಲ ಐಟಮ್ಸು ಅವಳು ಎಲ್ಲಿ ಏನು ಇಟ್ಟವಳೆ, ಯಾವ ಡಬ್ಬದೊಳಗೆ ಏನಿದೆ ಅಂತಲೂ ಗೊತ್ತು. Because ನಾವು ಅಷ್ಟು ವಿಡಿಯೋ ಕಾಲಲ್ಲಿ ಮಾತಾಡ್ತೀವಿ. ಲೈಕ್ ಏನು ಒಂದು ಚಿಕ್ಕ ಒಂದು ಚಿಕ್ಕ ಡಬ್ಬ ತಂದರೂ ಕೂಡ ಅದನ್ನ ಹೇಳ್ಕೊತೀವಿ, ಅದನ್ನ ಶೇರ್ ಮಾಡ್ಕೋತೀವಿ. ಸೊ ಖುಷಿಯಾಗುತ್ತೆ ಕೆಲವೊಂದು ಸತಿ. ಬಟ್ ಇನ್ನೊಂದು ಏನಪ್ಪ ಅಂದರೆ ಅಷ್ಟೇ ನಾವು ಕಿತ್ತಾಡ್ತೀವಿ. ಬಟ್ ಕಿತ್ತಾಟ ನಮ್ಮದ್ರಲ್ಲಿ ಕಾಮನು ಫ್ರೆಂಡ್ಸ್. ನಾವು ಕಿತ್ತಾಡಿದ್ರೆ ಮಾತ್ರ ಓಕೆ ಎಲ್ಲನೂ ಕರೆಕ್ಟಾಗಿದೆ ಅಂತ ಅರ್ಥ. ನಾವು ಕಿತ್ತಾಡಿಲ್ಲ ಅಂದರೆ ಎಲ್ಲೋ ಏನೋ ಮಿಸ್ ಹೊಡಿತಿದೆಯಲ್ಲ ಅಂತ ಒಂದು ಫೀಲಿಂಗು. ಅಕ್ಕ ಬಂದು ಮಮ್ಮಿಗೆ ಹಾಗೂ ನಂದುಗೆ ಹಸಿಗೋಜು ಅನ್ನ ಹಾಕ್ಕೊಡ್ತಾ ಇದ್ಲು. ಆ್ಯಂಡ್ ನಾನು ಬಂದು ಜೀಜುಗೆ ಹಾಗೂ ಅರುಣುಗೆ ಲೆಮನ್ ಟೀನ ಮಾಡಿಕೊಡ್ತಾ ಇದ್ದೆ. ಸೊ ಹಸಿಗೋಜು ಅನ್ನ ಹಾಗೂ ಅನ್ನ ಅಂದ ತಕ್ಷಣ ಎಲ್ಲ ಕೆಲವೊಂದು ನೆನಪುಗಳು, ಹಳೆ ನೆನಪುಗಳು ಹಾಗೆ ಒಂದು ಸ್ವಲ್ಪ ಮೈಂಡಿಗೆ ಒಂಥರ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಒಂಥರ ಬಂದೋಯ್ತು ಅಂತಲೇ ಹೇಳ್ಬೋದು. ಸೊ ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅಂದರೆ ವ್ಲಾಗ್ ಮಾಡ್ತಾ ಮಾಡ್ತಾ ಕೆಲವೊಂದು ನಿಮಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಫಸ್ಟು ಈ ಒಂದು ಹಸಿಗೊಜ್ಜು ಅನ್ನನ ಟ್ರೈ ಮಾಡೋಣ. ಆ್ಯಂಡ್ ನೀವು ಸಹ ಈ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ.
ಅಯ್ಯ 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 ಅಯ್ಯ.
ಚೆನ್ನಾಗಿದ್ಯಾ?
ಬಾಯಿಂದ ನೀರು ಬರುತ್ತೆ ಸರಿ, ಮೂಗಿಂದ ಕೊಡ್ತಾ ಇದ್ದೀನಿ ಈಗ.
ಏ ಸಾಕು, ಒಂದು ತಂದಲ್ಲ ಆಯ್ತು ಬಾಯಿಲೆ ತಿನ್ಲಿ ಆಂಟಿ ಬಾಯಿಲೆ.
ಪರ್ಪಲ್
ಸರಿ.
ಒಂದ್ ಗ್ಲಾಸ್ ಕೊಡವೆ.
ಏ ತಿನ್ಲಿ ಬಾ ಆಂಟಿ.
ಏ, ಇನ್ನೂ ಅನ್ನ ಇದೆ ಕಣ್ರಿ ಒಳಗಡೆ.
ದೇವರ ಇಲ್ಲ ಐತೆ.
ತಗೋ, ಪರವಾಗಿಲ್ಲ, ಆಯ್ತು.
ಏ ಇಲ್ಲ.
ಚೂರಾಕು.
ಹ್ಮ್ ಏ ಏ
ಅಕ್ಕ ಬಾರಿಸ್ತಾಳೆ.
ಹ್ಮ್
ನಂಗೊಂತಿತ್ತು ಅನ್ನ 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 ಇದೆ, ಮಜ್ಜಿಗೆ ಇದೆ, ಇದು ಇದೆ, ಕೊಡ್ತೀನಿ ಬೇಕಾದ್ರೆ. ಏ, ಗೊಡಗಾರ ಆಯ್ತು ಕಣೆ ಫ್ರಿಜ್ಜಲ್ಲಿ ಗೊಡಗಾರ.
ಹ್ಮ್
ಟಾಟಾ.
ಬಾಯ್ ಲಕ್ಷಿತ್, ಬಾಯ್.
ಹ್ಞೂ.
ಮುದ್ದಿನ ಅಗಸ್ತ್ಯನ ಕರ್ಕೊಂಡು ಹೋಗೋದಾ? ಹಾ, ಓ ಅವ್ನ್ ಬಾಯಿ ಅಂತ ಅವನೇ ನೀವಿಲ್ಲೇ.
ಹೋಗೋದ ನೀನು? ಸರಿ ಬಾಯ್. ಇಲ್ಲೇ ಇರು, ಇಲ್ಲೇ ಇರು ಸಾಕು, ಬಾಯ್.
ಲಕ್ಷಿತ್, ನಾ ಹೋದ್ರೆ ನಿಂಗೆ ಬೇಜಾರಾಗಿತ್ತಾ? ಬೇ ಏನ್ ಮಾಡ್ತೀಯ ಬೇಜಾರಾದಾಗ?
ಬಾಯ್.
ಮಲ್ಕೊಬಿಡ್ತೀರಿ ಅದು.
ಲಕ್ಷಿತ್ ಅಗಸ್ತ್ಯನ ಬಿಟ್ಟೋಗದ ಕರ್ಕೊಂಡು ಹೋಗೋದಾ?
ಹೋಗಮ್ಮ, ಬೆಳಗ್ಗೆ ಸ್ಕೂಲ್ ಆಯ್ತು, ಹೋಗಮ್ಮ, ನಿನ್ ಮನೆಗೆ ಬಾ.
ಮುದ್ದಿನ ಅಗಸ್ತ್ಯನ ಕರ್ಕೊಂಡು ಹೋಗೋದ ಬಿಟ್ಟೋಗದ?
ಬಾ.
ಬೇಜಾರಲ್ಲಿದ್ದಾನೆ ಸುಮ್ಮನೆ.
ಹ್ಞೂ. ನಿಂದಿಲ್ಲ ಅನಿಮಲ್ಸ್ ಕೊಡು ನನಗೆ, ಒಂದು ಅನಿಮಲ್ಸ್ ಇಲ್ಲಿ ಇಡಲಿ ಅವನು.
ಅನಿಮಲ್ಸ್ ಬಾ ಮಗ್ನೆ, ಅನಿಮಲ್ಸ್ ಕೊಡ್ತೀನಿ.
ಲಕ್ಷಿತ್, ಏಯ್ ಸುಮ್ಮನಿರೆ, ಸುಮ್ಮನೆ.
ಹೋಗಿ ಬಿಡು ಬಾ.
ಸುಮ್ಮನಿರ, ಬೇಡ, ಬೇಜಾರಾಗುತ್ತೆ ಪಾಪ.
ನಿನ್ ನಿನ್ ಏನ್ ಪ್ರಾಬ್ಲಮ್ಮು?
ಈ ಈ ಡುಂಗಿ, ನನ್ ಡುಂಗಿ ನೀನು.
Come Lakshit, give me a tight hug. Lakshit, come here, give me a tight hug.
ಚಲೋ ಚಲೋ ಸುಮ್ಮನೆ.
ಚೆನ್ನಾಗಿ ಓದಮ್ಮ, ಫಾಸ್ಟಾಗಿ ಊಟ ತಿನ್ಕೊಳಮ್ಮ ನೀನು, ಬೇಗ ಬೇಗ ಊಟ ತಿನ್ಕೊಳವ ಆಯ್ತಾ?
ಉಮ್ಮ ಕೊಡು ಅಂತಿಗೆ, ಡುಮ್ ಡುಮ್ ಉಮ್ಮ ಕೊಡೊಂದು.
ರಾಜ್ಕುಮಾರ.
ಹಾ ಬೇಗ ಬನ್ನಿ, ಓಕೆ?
ಹಾ, ಹೋಗಮ್ಮ ಮನೆ ಹತ್ರ. ನೀನು ಬಿಟ್ಟೋಗಕ್ಕೆ ಬೇಜಾರು ನನಗಂತೂ. ಇವನು ಏನು ಅನ್ಸಲ್ಲ ಇನ್ನು.
ಅಕ್ಕ, ನಂಗೆ ಆಕ್ಚುಲಿ ಏನ್ ಗೊತ್ತಾ ಅಕ್ಕ, ನಂಗೆ ಲಕ್ಷ್ಯ ಜಾಸ್ತಿ ಇಷ್ಟ, ಬಟ್ ನಾನು ಜಾಸ್ತಿ ಮಿಸ್ ಮಾಡ್ಕೊಳ್ಳೋದು ಸಿಂಹಾನ. ಅದೇನಂತ ಗೊತ್ತಿಲ್ಲ.
ಹೋಗಮ್ಮ ಫಸ್ಟ್ ಕಡೆ.
Actually loves you, okay?
ಏ ಚಲೋ ರೇ, ಮನೆ ಕಡೆ ಬನ್ನಿ.
ನೀನ್ ಬಾರೆ ಮಗ್ನೆ, ನಿಂಗೆ ಮುತ್ತ ಕೊಡ್ಬಾರ್ದ ನಾವು?
ಸಾಕು ಸುಮ್ಕೆ ಕೊಡ್ತಾನೆ ಇಲ್ಲಿ.
ಬಾರೆ ಮಗ್ನೆ ನೀನು. ಏ ಬಾರೆ. ನಮ್ಮ ಮಾಡ್ರಿ, ನಮ್ಮ ಮಾಡ್ರಿ ನಮ್ದ. ಬಾಯ್ ಲಡ್ಡಮ್ಮ, ಬಾಯ್ ಲಡ್ಡಮ್ಮ, ಬಾಯ್ ಬಾಯ್ ಮಾಡು ಲಡ್ಡು, ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್.
ಟಾಟಾ ಪಾಪ ಪಾಪ ನೀನ್ ಮಾಡು.
ಏಕೋ ಪಾಂಚ್ ಮಿನಿಟ್ ಮೇಗ ಇದಾಗಲ್ಲ, ಸುಮ್ಮನೆ. ಅವ್ನ್ ಮುತ್ತು ಕೊಡ್ಬೇಕಂತ.
ಬನ್ನಿ, ಫಸ್ಟ್ ಆಚೆ ಬನ್ನಿ, ಬನ್ನಿ.
ಸರಿ, ಗ್ಯಾಸ್ ಮೇಲೆಲ್ಲ ಆಫ್ ಮಾಡುವ.
ಆಯ್ತು ಆಯ್ತು ಆಯ್ತು, ಹುಷಾರು, ಬಾಯ್.
ನಾವು ಅಕ್ಕ ಮನೇಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಇದ್ದಿದ್ದು, ಜಾಸ್ತಿ ಟೈಮ್ ಏನು ಇರಲಿಲ್ಲ. ಬಟ್ ಅರ್ಧ ಮುಕ್ಕಾಲು ಗಂಟೆನೇ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಹಾಗೂ ನಾವೆಲ್ಲ ಮಾತಾಡೋದು, ಹಸಿಗೊಜ್ಜು ಅನ್ನ ತಿನ್ನೋದು, ಲೆಮನ್ ಟೀ ಮಾಡೋದು ಎಲ್ಲ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಬಟ್ ಹೋಗಬೇಕಾದ್ರೆ ಅಷ್ಟೇ ಬೇಜಾರಾಗ್ತಾಯಿತ್ತು, ಅಯ್ಯೋ ಮತ್ತೆ ಇವಾಗ ಏಳು ದಿವಸ ಆರು ದಿವಸ ಕಾಯಬೇಕಲ್ಲ, ಅಂದರೆ ಮತ್ತೆ ಸ್ಯಾಟರ್ಡೆ ಸಂಡೇ ಬರೋಕ್ಕೆ ಅಷ್ಟು ದಿವಸ ಕಾಯಬೇಕಲ್ಲ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಇವಾಗ ಸಪ್ರೇಟ್ ಅವ್ರು ಹೋದ್ಮೇಲೆ ಇವಾಗ ಒಂಥರ ಇದು ರೂಢಿ ಮಾಡ್ಕೊಳ್ಳೇಬೇಕು. ಒಂದು ಸ್ವಲ್ಪ ರೂಢಿ ಆಗಿದ್ದೀವಿ. ಬಟ್ ಏನಪ್ಪ ಅಂದರೆ ಅಕ್ಕನ ಇವಾಗ ನೋಡ್ದಲೇ ಇರ್ಬೋದು, ಬಟ್ ಮಕ್ಕಳನ್ನ ನೋಡ್ದಲೇ ಇರೋಕ್ಕೆ ಒಂಥರ ಮನ್ಸಿಗೆ ಬೇಜಾರು ಫ್ರೆಂಡ್ಸ್. ಸೊ ಅದೇ ಮಮ್ಮಿಗೂ ತುಂಬ ಕಣ್ಣಲ್ಲೇ ನೀರು ಬಂತು ಹೋಗ್ಬೇಕಾದ್ರೆ, ಬಟ್ ಅದನ್ನ ತೋರಿಸ್ಕೊಳ್ಳಿಲ್ಲ ಅಷ್ಟೇ.
ಬಾಯ್ ಬಾಯ್ ಬಾಯ್, ಹುಷಾರು.
ಫೋನ್ ಕೊಡೆ.
ಸಂಬಲ್ ಸಿಂಹ.
ಬಾಯ್.
ಬಾಯ್, ಫೋನ್ ಮಾಡು. ಗ್ಯಾಸ್ ಮೇಲೆ ಆಫ್ ಮಾಡು.
ಬಾಯ್ ಬಾಯ್ ಬಾಯ್
ಆಯ್ತಾಯ್ತು.
ಬಾಯ್ ಬಾಯ್.
ಕಣೆ ಅಕ್ಕ, ಹುಷಾರು, ಬೇಗ ಮಲ್ಕೊಳ್ಳಿ.
ಗ್ಯಾಸ್ ಮೇಲೆ ಆಫ್ ಮಾಡು. ಪಾಪ, ಅದಕ್ಕೆ ಬೇಜಾರ. ಇವಾಗ ನಮಗೂ ಬೇಜಾರಾಗ್ತೈತೆ. ಇದೇ ಕರೆಂಟ್ ಹೋಯ್ತಾ?
ಅಯ್ಯೋ, ನಾನು ನಂಬಿಕೆ ಇಲ್ಲ.